Hello, hi, ನಮಸ್ಕಾರ ಡಿಯರ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu vlogs. So ಇವತ್ತಿನ Preetiya Sankole episode 15 ಆಗ್ತಾ ಇದ್ದೀನಿ. ಸೊ ಈ ಎಪಿಸೋಡಲ್ಲಿ ನಮ್ಮ ಕವಿತೆಗಳು ಕಂಟಿನ್ಯೂ ಆಗ್ತಾ ಇದೆ. ಹೇಗೆ ಅವ್ರ ಪರಿಚಯ ಆಗಿದ್ದು, ಹೇಗೆ ಕವಿತೆಗಳು ಸ್ಟಾರ್ಟ್ ಆಗಿದ್ದು ಅಂತ. ಸೊ ಆ ಎಪಿಸೋಡ್ನ ಕಂಟಿನ್ಯೂಷನ್ನ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ, ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಎಲ್ರಿಗೂ ಬಾಯ್. ಹೋಗಿ ಎಪಿಸೋಡ್ನ ನೋಡ್ಕೊಂಡು ಬನ್ನಿ.
Preetiya Sankole. ಇತ್ತ ಅಮೇರಿಕದಲ್ಲಿ ಬೆಳಿಗ್ಗೆ 6 ಗಂಟೆ ಕವೀಶ್ಗೆ ಎಚ್ಚರ ಆಗುತ್ತೆ. ಅವನು ಫ್ರೆಶ್ ಅಪ್ ಆಗಿಬಿಟ್ಟು ಲ್ಯಾಪ್ಟಾಪ್ ಆನ್ ಮಾಡಿ ಮತ್ತೆ ಆ ಐಡಿಯಿಂದ ಏನಾದರೂ ಲೈಕ್ ಬಂದಿದೆಯಾ ಅಂತ ಸುಮ್ಮನೆ ಚೆಕ್ ಮಾಡ್ತಾನೆ. ಆದರೆ ಯಾವುದೇ ಪ್ರತಿಕ್ರಿಯೆ ಬರದೇ ಇರೋದನ್ನ ನೋಡಿ ಬೇಜಾರು ಮಾಡಿಕೊಂಡು ಕೆಳಗಡೆ ಬರ್ತಾನೆ. ಅವನಿಗೆ ಯಾಕೆ ಬೇಜಾರಾಯಿತು ಅಂತ ಆ ಟೈಮ್ಗೆ ಅವನಿಗೂ ಸಹ ಗೊತ್ತಾಗಲ್ಲ. ಕೆಳಗಡೆ ಬಂದು ಕಿರಣ್ ಕರ್ಕೊಂಡು ವರ್ಕೌಟ್ ಮಾಡೋದಕ್ಕೆ ಅಂತ ಜಿಮ್ಗೆ ಹೋಗ್ತಾನೆ. ಜಿಮ್ಗೆ ಹೋದರೂ ವರ್ಕೌಟ್ ಮಾಡ್ತಾಯಿದ್ರು ಸಹ ಮೌನವೇ ನನ್ನ ಆಭರಣ, ಮೌನವೇ ನನ್ನ ಆಭರಣ ಅನ್ನೋ ನೇಮ್ ಮತ್ತೆ ಮತ್ತೆ KR ಅನ್ನೋ ಈ ಎರಡು ಪದಗಳ ಬಗ್ಗೆನೇ ಪದೇ ಪದೇ ನೆನಪಿಸ್ಕೊಳ್ತಾ ಇರ್ತಾನೆ. ಈ ಐಡಿಗೋಸ್ಕರನೇ ನಿನ್ನೆ ಮೌನ ಅನ್ನೋದ್ರ ಬಗ್ಗೆ ಒಂದು ಕವಿತೆನ ಬೇರೆ ಬರೆದಿದ್ದಾನೆ. ಇಲ್ಲಿ ಇಂಡಿಯಾದಲ್ಲಿ ರಾತ್ರಿ ಸುಂದರ್ ಅವರು ಅವ್ರ ಅಣ್ಣ ಬರೋ ದಾರಿಯನ್ನೇ ಕಾಯ್ತಾ ಹಾಲ್ನಲ್ಲೇ ಕುತ್ಕೊಂಡಿರ್ತಾರೆ. ಬೆಳಗ್ಗೆ ಕಾರಲ್ಲಿ ಹೋಗ್ತಾ ಕೀರ್ತಿ ಮಾತಾಡಿದ ಮಾತನ್ನು ಸಹ ನೆನಪಿಸ್ಕೊಂಡು ಅಣ್ಣನಿಗೆ ಆ ವಿಷಯ ಹೇಳಬೇಕು, ಮಗಳ ಮನಸ್ಸಿಗೆ ಇದನ್ನಷ್ಟು ಗಂಭೀರವಾಗಿ ತಗೊಂಡಿದ್ದಾಳೆ ಅಂತ ತಿಳಿಸ್ಬೇಕು ಅಂತ ಕಾಯ್ತಾ ಇರ್ತಾನೆ. ಕಾದು ಕಾದು ಸಾಕಾಗುತ್ತೆ ಹೊರತು ಅವ್ರ ಅಣ್ಣ ಅತ್ತಿಗೆ ಆ ಟೈಮ್ಗೆ ಬರೋದೇ ಇಲ್ಲ. ಸುಂದರ್ ಅವರು ಸಹ ಬೆಳಿಗ್ಗೆಯಿಂದ ತುಂಬ ಓಡಾಡಿದ್ರಿಂದ ಊಟ ಮಾಡಿ ಮಲಗಿಬಿಡೋಣ ಅಂತ ಡೈನಿಂಗ್ ಟೇಬಲ್ ಹತ್ರ ಹೋಗ್ತಾರೆ. ಸ್ವಲ್ಪ ಹೊತ್ತು ಕಾದು ಕಾದು ಡೈನಿಂಗ್ ಟೇಬಲ್ ಮೇಲೆ ಮಲಗಿಬಿಟ್ಟಿರ್ತಾರೆ. ಸ್ವಪ್ನ, ಊಟ ಮಾಡೋಣ ಎದ್ದೇಳು, ಯಾಕೆ ಇಲ್ಲಿ ಮಲಗಿದ್ಯಾ, ನಿನಗೆ ಹೊಟ್ಟೆ ಹಸಿತಿದ್ರೆ ಊಟ ಮಾಡಿ ಮಲಗುವುದಲ್ವಾ ರೀ, ನೀವು ಮನೇಲಿದ್ದಾಗ ನಿಮ್ಮನ್ನು ಬಿಟ್ಟು ನಾನು ಯಾವತ್ತಾದ್ರೂ ಊಟ ಮಾಡಿದ್ದೀನಾ, ಅಣ್ಣ ಅತ್ತಿಗೆ ಬರೋದು ಲೇಟ್ ಆಗುತ್ತೆ ಅನಿಸುತ್ತೆ, ಊಟ ಮಾಡಿ ಮಲ್ಗೋಣ ಅಂತ ಹೇಳಿ ಇಬ್ಬರೂ ಸಹ ಊಟ ಮಾಡಿ ಅವ್ರ ರೂಮಿಗೆ ತೆರಳ್ತಾರೆ. ಇತ್ತ ತಡರಾತ್ರಿ ವರ್ಧನ್ ರಾಜ್ ಮತ್ತು ವೈಷ್ಣವಿ ರಾಜ್ ಅವರು ಬಂದು ಊಟ ಮಾಡಿ ಮಲಗ್ತಾರೆ. ಈ ಕಡೆ ಅಮೇರಿಕದಲ್ಲಿ ಕವೀಶ್ ವರ್ಕೌಟ್ ಮುಗಿಸ್ಕೊಂಡು ಸ್ನಾನ ಮಾಡೋಕ್ಕಂತ ಬಾತ್ರೂಮ್ಗೆ ಹೋದವನು ಅದ್ಯಾಕೋ ಮನಸ್ಸು ಪದೇ ಪದೇ ಐಡಿ ಬಗ್ಗೆನೇ ಯೋಚನೆ ಮಾಡೋಕ್ಕೆ ಶುರು ಮಾಡುತ್ತೆ. ಅದನ್ನು ಸದ್ಯಕ್ಕೆ ತಲೆಯಿಂದ ತೆಗೆದು ಹಾಕಿ ಸ್ನಾನ ಮುಗಿಸ್ಕೊಂಡು ಆಚೆ ಬರ್ತಾನೆ. ಕರಣಿ ಮುಂದೆ ನಿಂತವನು, ನನಗೇನಾಗಿದೆ, ಅದ್ಯಾವುದೋ ಒಂದು ಐಡಿ ಜಸ್ಟ್ ಲೈಕ್ ಕೊಟ್ಟರು ಅಂತ ಇಷ್ಟೊಂದು ತಲೆ ಕೆಡಿಸ್ಕೊಳ್ತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಅವನಿಗವನೇ ಬೈಕೊಂಡು ರೆಡಿ ಆಗ್ತಾನೆ. ಕೆಳಗಡೆ ಬಂದು ಟಿಫನ್ ಮುಗಿಸ್ಕೊಂಡು ಕವೀಶ್ ಕಿರಣ್ ಇಬ್ಬರು ಕಾಲೇಜ್ ಹತ್ರ ಹೊರಡ್ತಾರೆ.
ಈ ಕಡೆ ಕಾಲೇಜಿಗೆ ಬಂದು ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಕ್ಯಾಂಟೀನಲ್ಲಿ ಕೂತಾಗ ಆಗ್ನಿಂದ ಒಂದು ಹುಡುಗಿ ಕವಿಶ್ನ ನೋಡ್ತಾ ಇರ್ತಾಳೆ. ಕವಿಶ್, ಈ ಕಾಲೇಜಲ್ಲಿ ಸಹ ಹುಡುಗಿರೆಲ್ಲ ನಿನ್ನ ಹಿಂದೆ ಬೀಳ್ತಾರಲ್ಲ, ಅದೇನು ಮೋಡಿ ಮಾಡಿದ್ಯಾ ಎಲ್ರಿಗೂ ನೀನು ಅಂದ. ಕಿರಣ್, ಹೌದಾ, ಈ ದೇಶದಲ್ಲಿ ಅದ್ಯಾವ ಹುಡುಗಿ ನನ್ನ ಹಿಂದೆ ಬಿದ್ದಿದ್ದು, ಆ ಹುಡುಗಿನ ನೀನು ನೋಡಿದ್ಯಾ? ಅದು ರೋಸಿ ಅಂತ ಜೂನಿಯರ್ ಕಣೋ, ಯಾವಾಗಲೂ ನಿನ್ನ ಮೇಲೆ ಕಣ್ಣಿಟ್ಟಿರ್ತಾಳೆ. ನಾನು ಒಂದು ವೀಕಿಂದ ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅವಳನ್ನು, ಅವಳು ಯಾವಾಗಲೂ ನಿನ್ನ ನೋಡ್ತಾ ಇರ್ತಾಳೆ. ಹೌದಾ, ಮೋಸ್ಟ್ಲಿ ಅವಳು ನಿನಗೆ ಲೈನ್ ಹಾಕ್ತಿರ್ಬೋದು ನೋಡೋ. ಇಲ್ಲ ಕಣೋ, ನೀನು ಏನೋ ಒಂದು ಮೋಡಿ ಮಾಡ್ತೀಯ ಎಲ್ರಿಗೂ, ನಿನ್ನಲ್ಲಿ ಹುಡುಗಿರ್ನ ಅಟ್ರಾಕ್ಷನ್ ಮಾಡೋ ಕಲೆ ಇದೆ ಕಣೋ. ಇಂಡಿಯಾದಿಂದ ಬರ್ತಾ ಎಲ್ಲ ಹುಡುಗಿರು ನನ್ನನ್ನೇ ನೋಡಿ ಅಟ್ರಾಕ್ಷನ್ ಆಗಿ ಅಂತ ಮಾಟ ಮಂತ್ರ ಮಾಡೋದನ್ನು ಕಲ್ತ್ಕೊಂಡು ಬಂದಿದ್ದೀನಿ ಕಣೋ. ಬೇಕಂದರೆ ಹೇಳು, ನಿನಗೂ ಹೇಳ್ಕೊಡ್ತೀನಿ. ಬೇಡ ಬಿಡೋ ಕವಿ, ಸುಮ್ಮನೆ ತಮಾಷೆ ಮಾಡಿದೆ, ಯಾಕೋ ತುಂಬ ರಾಂಗ್ ಆಗ್ತಾ ಇದೀಯ ನೀನು. ಮತ್ತೆ ಸುಮ್ಮನೆ ಇರಬೇಕು, ಯಾರು ನನ್ನ ನೋಡ್ತಾರೆ, ಯಾರು ನನ್ನ ಲೈನ್ ಹಾಕ್ತಾರೆ, ಇದೆಲ್ಲ ಬೇಡ, ನನಗಿಷ್ಟನೂ ಆಗಲ್ಲ. ನಾನು ಪ್ರೀತಿ ಮಾಡೋ ಹುಡುಗಿ ಅಥವಾ ನಾನು ಪ್ರೀತಿ ಮಾಡೋ ಹುಡುಗಿ ಹೇಗಿರಬೇಕು ಅಂತ ನನ್ನ ಮನಸ್ಸಿಗೆ ಗೊತ್ತು. ನನ್ನ ಮನಸ್ಸು ಯಾರನ್ನ ಸೂಚಿಸುತ್ತೋ ನಾನು ಅವರನ್ನೇ ಪ್ರೀತಿ ಮಾಡೋದು. ಅರ್ಥ ಆಯ್ತಾ? ಆಯಿತು ಅಂದ್ಕೊಳ್ತೀನಿ. ಹಲೋ ಸಾಹೇಬ್ರೆ, ಸಾಕು ಸುಮ್ಮನೆ ಇರ್ತೀರಾ? ನಾನೇನು ಇರಲಿ ಅಂತ ಒಂದು ತಮಾಷೆ ಮಾಡಿದ್ರೆ ಇದನ್ನೇ ಇನ್ನು ರಬ್ಬರ್ ಥರ ಎಳಿಬೇಡ. ಈ ಕಡೆ ಇಂಡಿಯಾದಲ್ಲಿ ಕೀರ್ತಿಗೆ ಮಧ್ಯರಾತ್ರಿ ಕನಸಲ್ಲಿ ಅವಳು ಓದಿರೋ ಒಂದೊಂದು ಕವಿತೆಗಳು ಸಹ ಕಣ್ಮುಂದೆ ಬರ್ತಾ ಇರುತ್ತೆ. ಕನಸಲ್ಲೂ ಬಿಡ್ತಾ ಇಲ್ಲ ನಮ್ಮ ಕವೀಶ್ ಕವಿತೆಗಳು ನಮ್ಮ ಕೀರ್ತಿನ. ನಿದ್ದೆಗಣ್ಣಲ್ಲೇ ನಗ್ತಾ ಇರ್ತಾಳೆ. ಒಂದೊಂದು ಕವಿತೆಗಳು ಒಂದೊಂದು ಭಾವಪೂರ್ಣ ಅರ್ಥಗಳನ್ನ ಹೊಂದಿರುತ್ತೆ. ಅವಳ ಮನಸ್ಸು ಗರಿ ಬಿಚ್ಚಿದ ನವಿಲಿನ ಹಾಗೆ ಖುಷಿ ಪಡ್ತಿರುತ್ತೆ. ನಿದ್ದೆಗಣ್ಣಲ್ಲೂ ಆ ಖುಷಿ ಯಾಕೆ ಅಂತ ಅವಳಿಗೂ ಸಹ ಗೊತ್ತಿರೋದಿಲ್ಲ. ಬೆಳಿಗ್ಗೆ ಎಚ್ಚರಗೊಂಡ ಕೀರ್ತಿ ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದು ಕಾಫಿ ಕುಡಿದು ರಿಟರ್ನ್ ರೂಮ್ಗೆ ಹೋಗಿ ಅವಳ ಮೊಬೈಲ್ ಸೆಟ್ಟಿಂಗ್ಸ್ ಎಲ್ಲ ಸೆಟ್ ಮಾಡಿಕೊಂಡು ಅವ್ರ ತಂದೆ ತಾಯಿ, ಚಿಕ್ಕಪ್ಪ ಚಿಕ್ಕಮ್ಮ, ಸಾತ್ವಿಕ್ 5 ಜನದ ನಂಬರ್ನ ಸೇವ್ ಮಾಡ್ಕೊಳ್ತಾಳೆ. ಜೊತೆಗೆ ಅವಳ ಸ್ಕೂಲ್ ಒಂದು 3 ಜನ ಫ್ರೆಂಡ್ಸ್ ನಂಬರ್ ಸೇವ್ ಮಾಡ್ಕೊಳ್ತಾಳೆ. ವಾಟ್ಸಪ್ ಡೌನ್ಲೋಡ್ ಮಾಡಿಕೊಂಡು ಸ್ಕೂಲ್ ಫ್ರೆಂಡ್ಸ್ ಮತ್ತು ಸಾತ್ವಿಕ್ಗೆ "I am Keerthi, it is my new number" ಅಂತ ಎಲ್ರಿಗೂ ಮೆಸೇಜ್ ಮಾಡ್ತಾಳೆ. ಆಮೇಲೆ ಏನು ನೆನಪಿಸ್ಕೊಂಡ್ಲೋ ಏನೋ, ಕಂಪ್ಯೂಟರ್ ಆನ್ ಮಾಡಿ ಆ ಪೇಜ್ಗೆ ಹೋಗಿ ಚೆಕ್ ಮಾಡ್ತಾಳೆ. ರೀಸೆಂಟಾಗಿ ಎಸ್ಟರ್ಡೇ ಒಂದು ಕವಿತೆ ಹಾಕಿರೋದನ್ನ ನೋಡಿ ಅದಕ್ಕೆ ಲೈಕ್ ಮಾಡಿ ಕಮೆಂಟ್ ಮಾಡೋಲೋ ಬೇಡವೋ ಅಂತ ತುಂಬ ಟೈಮ್ ಯೋಚನೆ ಮಾಡಿ, ಮಾತು ಬೆಳ್ಳಿ ಮೌನ ಬಂಗಾರ, ಮನಸ್ಸು ಒಡೆಯುವ ಮಾತುಗಳಿಗಿಂತ.
ಮೌನವೇ ಶ್ರೇಷ್ಠ ಅಂತ ಕಮೆಂಟ್ ಮಾಡಿ ಮತ್ತೆ ನಿಧಾನವಾಗಿ ಅವನು ಒಂದೊಂದು ಕವಿತೆಗಳನ್ನ ಓದ್ತಾ ಹೋಗ್ತಾಳೆ. ಒಂದೊಂದು ಕವಿತೆಗಳು ಸಹ ಅಂತರಾಳದ ಭಾವನಾತ್ಮಕವಾದ ಭಾವನೆಯನ್ನು ಅನುಭವಿಸಿ ಕವಿತೆಯನ್ನು ಬರ್ತಿದ್ದಾರೆ ಅಂತ ಯೋಚನೆ ಮಾಡ್ತಾಳೆ. ಅವಳಿಗೇನು ಕವಿತೆ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಈ ಎಲ್ಲ ಕವಿತೆಗಳು ಓದ್ತಾ ಇದ್ದರೆ ಮನಸ್ಸಿಗೆ ಏನೋ ಒಂದು ತಿಳಿದ ಖುಷಿ. ಒಂದೇ ದಿನದಲ್ಲಿ ಎಲ್ಲ ಕವಿತೆಗಳನ್ನ ಆ ಮಟ್ಟಿಗೆ ಹಚ್ಕೊಂಡಿದ್ದಾಳೆ ನಮ್ಮ ಕೀರ್ತಿ. ಒಂದೊಂದು ಕವಿತೆಗಳು ಸಹ ಜೀವ ತುಂಬೋ ಭಾವನೆಯನ್ನು ಹೊಂದಿದೆ ಅಂತ ಯೋಚಿಸ್ತಾ ನಗ್ತಾಳೆ. ಅವಳು ತುಂಬ ಮೌನಿ, ಮನೆಯವರನ್ನು ಬಿಟ್ಟರೆ ಬೇರೆ ಯಾರ ಹತ್ರನೂ ಜಾಸ್ತಿ ಮಾತೇ ಆಡಲ್ಲ. ಅವಳಾಯಿತು, ಅವಳ ಕುಟುಂಬ ಆಯಿತು, ಗೊತ್ತಿರೋ ಫ್ರೆಂಡ್ಸ್ ಹತ್ರ ಒಂದು ನಾಲ್ಕು ಮಾತು ಮಾತಾಡ್ಬೋದು ಅಷ್ಟೇ. ಸ್ಕೂಲ್ ಲೈಫಲ್ಲೂ ಅಷ್ಟೇ, ಯಾರ ಜೊತೆನೂ ಜಾಸ್ತಿ ಬೆರ್ತವಳಲ್ಲ. ಓದಾಯಿತು, ಮನೆ ಆಯಿತು, ಸಾತ್ವಿಕ್ ಮತ್ತು ಕನ್ನಿಕಾ ಇಬ್ಬರ ಜೊತೆ ಅಷ್ಟೇ ಮಾತಾಡ್ತಾ ಇದ್ಲು. ಅವ್ರ ಚಿಕ್ಕಮ್ಮ ಕರೆದ್ರು ಅಂತ ಕೆಳಗಡೆ ಟಿಫನ್ಗೆ ಹೊರಡ್ತಾಳೆ. ಈ ಕಡೆ ಅಮೇರಿಕದಲ್ಲಿ ಕಾಲೇಜ್ ಮುಗಿಸ್ಕೊಂಡು ಆಚೆ ಒಂದು ಲಾಂಗ್ ಡ್ರೈವ್ ಹೋಗಿ ಅಲ್ಲೇ ಆಚೆ ಊಟ ಮುಗಿಸ್ಕೊಂಡು ನೈಟ್ ಮನೆಗೆ ಬರ್ತಾರೆ. ಫ್ರೆಶ್ ಅಪ್ ಆಗಿ ಅವ್ರ ರೂಮ್ ಸೇರ್ಕೊಳ್ತಾರೆ. ಬೆಡ್ ಮೇಲೆ ಕೂತ್ಕೊಂಡಿದ್ದಂಗೆ ಲ್ಯಾಪ್ಟಾಪ್ ಆನ್ ಮಾಡಿ ಚೆಕ್ ಮಾಡ್ತಾನೆ. ಅವ್ನು ಬರ್ತಿರೋ ನಿನ್ನೆ ಕವಿತೆಗೆ ಪೋಸ್ಟ್ಗೆ ಸಿಕ್ಕಾಪಟ್ಟೆ ಕಮೆಂಟ್ ಬಂದಿರುತ್ತೆ. ಅವನೇ ಆ ID comment ಹುಡುಕ್ತಾನೆ. ಆ ಐಡಿಯಿಂದ ಒಂದು ಕಮೆಂಟ್, ಮಾತು ಬೆಳ್ಳಿ ಮೌನ ಬಂಗಾರ. ಅದನ್ನ ನೋಡಿ ಫುಲ್ ಖುಷಿ ಆಗ್ತಾನೆ. ಅದಕ್ಕೇನಕ್ಕೆ ಖುಷಿ ಆಗ್ತಿದ್ದಾನೆ ಅಂತ ಅವನಿಗೆ ಗೊತ್ತಾಗಲ್ಲ. ಅವನ ಖುಷಿನ ಅವನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಸಂತೋಷ ಪಡ್ತಾನೆ. ಆ ಪದಗಳ ಮೇಲೆ ಅವನು ಬೆರಳಾಡಿಸ್ತಾನೆ. ತದನಂತರ ಆ ಕಮೆಂಟ್ಗೆ ಜಸ್ಟ್ ಲೈಕ್ ಕೊಡ್ತಾನೆ. ಅವನ ಸ್ಟಡೀಸ್ಗೋಸ್ಕರ ವಾರಕ್ಕೆ 3 ಕವಿತೆಗಳನ್ನ ಅಪ್ಲೋಡ್ ಮಾಡೋನು ಇವತ್ತ್ಯಾಕೋ ಇನ್ನೊಂದು ಕವಿತೆನ ಬರೆಯೋಕ್ಕೆ ಬೆರಳುಗಳನ್ನು ಲ್ಯಾಪ್ಟಾಪ್ ಮೇಲೆ ಆಡಿಸ್ತಾನೆ ಇರ್ತಾನೆ. ತುಂಬ ಹೊತ್ತು ಒಬ್ಬೊಬ್ಬನೇ ನಗ್ತಾನೆ ಇರ್ತಾನೆ. ಅಂತೂ ಇಂತೂ ಯೋಚನೆ ಮಾಡಿ ಒಂದು ಕವಿತೆನ ಬರೆದು ಅಪ್ಲೋಡ್ ಮಾಡ್ತಾನೆ. ಬದುಕಿನ ವ್ಯವಹಾರಗಳಲ್ಲಿ ನಗುವೊಂದು ಉತ್ತಮ ಹೂಡಿಕೆ, ಸಂಗ್ರಹಿಸಿದಷ್ಟು ಪ್ರತಿಫಲ ಜಾಸ್ತಿ. ನಗು ನಿರಂತರವಾಗಿರಲಿ. ಎಷ್ಟು ನಿಜ ಅಲ್ವಾ? ಯಾವತ್ತಿದ್ರೂ ಏನೇ ಇದ್ರೂ ನಗು ಇರಬೇಕು. ಜೀವನದಲ್ಲಿ ನಾವು ಹೂಡಿಕೆ ಮಾಡಬೇಕಾಗಿರೋದು ನಗುನ, ಪ್ರತಿಫಲ ತಗೊಬೇಕಾಗಿರೋದು ನಗುನೇ. ತುಂಬ ದಿನ ಆದಮೇಲೆ ಅವನ ಮನಸ್ಸು ತುಂಬ ಖುಷಿಯಾಗಿದ್ದಕ್ಕೆ ಈ ಖುಷಿಗೆ ಕವಿತೆನ ಬರೆದಿರ್ತಾನೆ. ಅದಾದಮೇಲೆ ಯೋಚನೆ ಮಾಡ್ತಾನೆ, ಈ ನನ್ನೆಲ್ಲ ಕವಿತೆಗಳಿಗೆ ಒಂದೇ ದಿನಕ್ಕೆ ಇಷ್ಟು ಲೈಕ್ ಕೊಟ್ಟಿರೋ ನೀವು ಯಾರು? ಹುಡ್ಗನ ಹುಡುಗಿನ, ಅಂಕಲ್ ಆರ್ ಆಂಟಿನಾ ಅಂತ ಯೋಚನೆ ಮಾಡ್ತಾ, ನೀವು ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಒಂದೇ ಒಂದು ಎರಡು ವಾಕ್ಯದಲ್ಲಿ ನೀವು ಮೌನಿ ಅಂತ ನನಗೆ ತಿಳಿಸಿದ್ದೀರ. ನೀವ್ಯಾರು? ನಗ್ತಾನೆ ಬೆಡ್ ಮೇಲೆ ಮಲಗಿಬಿಡ್ತಾನೆ. ನಿದ್ದೆಗಣ್ಣಲ್ಲೂ ನಗ್ತಾನೇ ಇರ್ತಾನೆ. ಈ ನಗು ಅವನ ನಿಷ್ಕಲ್ಮಶವಾದ ಮನಸ್ಸಿನಿಂದ ತುಟಿ ತಿಳಿ ಅಂಚಿನಲ್ಲಿ ಮೂಡಿದೆ.
ಕೆಳಗಡೆ ಬಂದು ಎಲ್ಲರ ಜೊತೆ ಕೂತ್ಕೊಂಡು ಟಿಫನ್ ಮಾಡ್ತಾ, "Daddy, next week college start ಆಗುತ್ತೆ, ಅದಾದಮೇಲೆ ಆಚೆ ಎಲ್ಲೂ ಹೋಗೋಕ್ಕಾಗಲ್ಲ, ನಾವೆಲ್ಲ ಸೇರಿ 2 or 3 days trip ಹೋಗಿ ಬರೋಣವಾ, ಫ್ಯಾಮಿಲಿ ಟ್ರಿಪ್, ಪ್ಲೀಸ್ ಡ್ಯಾಡಿ, ಇಲ್ಲ ಅನ್ಬೇಡಿ, ನೀವು ಓಕೆ ಅಂದರೆ ಕುಶಾಲ್ನ ಸಹ ಕರೆಸ್ಕೊಳ್ಳೋಣ ನಾವು." ಆಗ ಕನ್ನಿಕಾ, "ಹೌದು ದೊಡ್ಡಪ್ಪ, ನಾವೆಲ್ಲ ಟ್ರಿಪ್ ಹೋಗೋಣ, ಇವಾಗ ಕ್ಲಾಸಸ್ ಸ್ಟಾರ್ಟ್ ಆಗಿದೆ, 3 ಡೇಸ್ ರಜಾ ಹಾಕಿದ್ರೆ ಏನೂ ಆಗಲ್ಲ, ಪ್ಲೀಸ್ ಎಲ್ಲರೂ ಹೋಗಿ ಬರೋಣ ದೊಡ್ಡಪ್ಪ" ಅಂತ ಕನ್ನಿಕಾ ಸಹ ಕೇಳಿದ್ಲು. "ಇಲ್ಲ, ನನಗೆ ಈ ವೀಕ್ ಫುಲ್ ಹಾಸ್ಪಿಟಲಲ್ಲಿ ಸಿಕ್ಕಾಪಟ್ಟೆ ವರ್ಕ್ ಇದೆಪ್ಪ, ಅರ್ಥ ಮಾಡ್ಕೊಳ್ರೋ ಪ್ಲೀಸ್, ಆಗಲ್ಲ." ಅವಳು ಏನಂತ ಸಹ ಮಾತಾಡದೆ ಸರಿ ಡ್ಯಾಡಿ ಆಯಿತು ಅಂತ ಹೇಳಿ ಟಿಫನ್ ಮುಗಿಸಿ ನೆಕ್ಸ್ಟ್ ವೀಕ್ ಕಾಲೇಜ್ಗೆ ಹೋಗಬೇಕು, ಅಲ್ಲಿವರೆಗೂ ಬುಕ್ಸ್ ಆದರೂ ಓದೋಣ ಅಂತ ರೂಮಿಗೆ ಹೊರಡ್ತಾಳೆ. ರೂಮಿಗೆ ಬಂದು ಸುಮ್ಮನೆ ಕುತ್ಕೊಂಡು ಬಿಡ್ತಾಳೆ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಕಂಪ್ಯೂಟರ್ ಆನ್ ಆಗೇ ಇರುತ್ತೆ, ಅದನ್ನು ನೋಡಿ ಇವಳ ಕಮೆಂಟ್ಗೆ ಆ ಐಡಿಯಿಂದ ಲೈಕ್ ಬಂದಿರೋದು ನೋಡಿ ನಗ್ತಾಳೆ. ಇವಾಗ ಅವರ ಅಪ್ಪ ಅಮ್ಮನಿಂದ ಬೇಜಾರಾಗಿರೋ ಅವಳಿಗೆ ಈ ಒಂದು ಐಡಿಯಿಂದನೇ ಅವಳಿಗೆ ಖುಷಿ ಸಿಗ್ತಾ ಇರೋದು. ಮತ್ತೆ ಹೊಸ ಒಂದು ಕವಿತೆ ಹಾಕಿರೋದು ನೋಡಿ ಅದಕ್ಕೆ ಲೈಕ್ ಮಾಡಿ ಮೊದಲೇ ತುಂಬ ಬೇಜಾರಾಗಿದ್ಲು. ಕೆಳಗಡೆ ಒಂದು ಕಮೆಂಟ್ ಹಾಕ್ತಾಳೆ, ನಿರೀಕ್ಷೆಗಳು ನೀಡಿದ ನಗುವಿಗಿಂತ ನಿರಾಸೆಗಳು ನೀಡಿದ ನೋವೇ ಜಾಸ್ತಿ. ಅವಳೇನು ಕವಿತೆ ಬರೆಯೋ ಕವಿನೂ ಅಲ್ಲ, ಲೇಖಕಿಯೂ ಅಲ್ಲ. ಈ ಕವಿತೆಗಳನ್ನ ಓದಿ ತುಂಬ ಇಷ್ಟಪಟ್ಟಿದ್ಲು. ಮನಸ್ಸು ಬೇರೆ ಬೇಜಾರಾಗಿತ್ತಲ್ಲ, ಅದಕ್ಕೆ ಅವಳು ಸಹ ಬರೆದು ಕಮೆಂಟ್ ಮಾಡಿದ್ಲು ಅಂತ 2 ಲೈನ್ ಕಮೆಂಟ್ ಹಾಕಿ ವೆಯ್ಟ್ ಮಾಡ್ತಾಳೆ, ಲೈಕ್ ಬರುತ್ತಾ ಅಂತ. ಆದರೆ ಅಲ್ಲಿ ನೈಟ್ ಅಲ್ವಾ, ಅವನು ಮಲಗಿರ್ತಾನೆ. ಸುಮ್ಮನೆ ನೋಡೋ ಅಷ್ಟು ನೋಡಿ ಆಮೇಲೆ ಅವಳು ಬುಕ್ಸ್ ತೊಗೊಂಡು ಓದ್ತಾ ಕೂತ್ಕೊತಾಳೆ. ಯಾರೆಷ್ಟೇ ಬೇಜಾರು ಮಾಡಿದ್ರು, ಯಾರು ಎಷ್ಟೇ ನೋವು ಕೊಟ್ಟರು ಅವಳ ಅಭ್ಯಾಸ ಒಂದೇ, ಓದೋದು. ಓದ್ನಲ್ಲೇ ಎಷ್ಟು ನೋವುಗಳನ್ನ ಮರೆಯೋದು.